ಸ್ನೇಹಿತರೆ, ಒಂದು ಕಡೆ ಧಾರಾಕಾರ ಮಳೆ ಸುರಿತಾ ಇದೆ, ಈ ಕಡೆ ನೇತ್ರಾವತಿ ನದಿ ಹರಿತಾ ಇದೆ. ಇಂತಹ ಗುಡ್ಡಗಾಡು ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಸುರಿತಾ ಇರುವಂತಹ ಕಾರಣಕ್ಕಾಗಿ ಹೇಗೆ ಅಗಿತಾರೋ ಹಾಗೆ ನೀರು ಬರ್ತಾ ಇದೆ. ಹೌದು, ಮಳೆ ಹೆಚ್ಚಾಗಿ ಕಾರಣಕ್ಕಾಗಿ ಆ ಗುಡ್ಡ ಒಂದು ಅಗಿತಾ ಇರತಕ್ಕಂತಹ ಗುಂಡಿಯಲ್ಲಿ ನೀರು ತುಂಬ್ತಾ ಇದೆ. ಸೊ ಅದೇ ರೀತಿಯಾಗಿ ಈಗ 3ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಅಗೆದಿದ್ದಾರೆ ಮ್ಯಾನ್ ಪವರ್ ಬಳಸಿ. ಆದರೂ ಸಹಿತ ಅಲ್ಲಿ ಅಸ್ಥಿಪಂಜರಗಳು ಸಿಗದೇ ಇರುವಂತಹ ಕಾರಣಕ್ಕಾಗಿ ಈಗ ದೂರುದಾರ ಇನ್ನೂ ಅಗಿಬೇಕು, ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅವನು, ಹಾಗಾಗಿ ಇನ್ನೂ ಅಗಿಬೇಕಂತ ಹೇಳ್ಬಿಟ್ಟು SIT ಟೀಮ್ಗೆ ತಿಳಿಸಿದ. ಸೊ ಹಾಗಾಗಿ SIT ಟೀಮ್ಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಇಷ್ಟು ಹೇಳಿದ್ರೆ ಆಗಲ್ಲ, ಯಾಕಂದ್ರೆ ಸುಮಾರು 20 ವರ್ಷಗಳ ಹಿಂದಿನ ದಿನಗಳಲ್ಲಿ ಮುಚ್ಚಿರ್ತಕ್ಕಂತಹ ಹೆಣಗಳನ್ನ ಈಗ ಅಗದು ತೆಗಿಬೇಕಂದ್ರೆ ಅಲ್ಲಿ ಈಗಾಗಲೇ ಸಾಕಷ್ಟು ಮಣ್ಣುಗಳು ಬಿದ್ದಿರ್ಬೋದು, ಕಲ್ಲುಗಳು ತುಂಬಿರ್ಬೋದು. ಹೀಗಾಗಿ ಆ ಒಂದು ಪ್ರದೇಶದಲ್ಲಿ ಮಿನಿ JCBಯನ್ನು ತಂದು ಸಮಾಧಾನಕರವಾಗಿ ಅಗಿಬೇಕಾಗತ್ತೆ. ಯಾಕಂದ್ರೆ ಅಸ್ಥಿಪಂಜರಗಳು ಡ್ಯಾಮೇಜ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ FSL ಟೀಮ್ಗೂ ಕೂಡ ಅದರ ಬಗ್ಗೆ ಕಂಡು ಹಿಡಿಲಿಕ್ಕೆ ತೊಂದರೆ ಆಗುತ್ತೆ. ವೈದ್ಯಕೀಯ ಟೀಮ್ ಕೂಡ ಅಲ್ಲಿ ಬಂದಿರತಕ್ಕಂಥದ್ದು. ಹೀಗಾಗಿ ನೆರೆಹೊರೆಯವರು ಕೂಡ ಅಲ್ಲೆಲ್ಲರೂ ಕೂಡ ಬಂದಿದ್ದಾರೆ. ಅಲ್ಲಿ ಸ್ಥಳ ಮಹಜರ ಪ್ರಕ್ರಿಯೆ ನಡೀತಾ ಇದೆ. ಇದಂತೂ ಎಲ್ಲರಿಗೂ ಕೂಡ ಗೊತ್ತಿರತಕ್ಕಂತಹ ವಿಷಯ. ಹಾಗಾದ್ರೆ ಇನ್ನು ಮುಂದೆ ನಡೀತಕ್ಕಂತಹ ಪ್ರೊಸೆಸರ್ ಏನು? ಈಗಾಗಲೇ ಮಿನಿ JCBಯನ್ನ ತಂದಿರತಕ್ಕಂಥದ್ದು, ಈಗಾಗಲೇ ಅಗಿಲಿಕ್ಕೂ ಕೂಡ ಸ್ಟಾರ್ಟ್ ಆಗಿದೆ. ಮಧ್ಯಾಹ್ನ ಊಟ ಕೂಡ ಮಾಡಿಕೊಂಡು ಅದನ್ನ ಪ್ರೊಸೆಸರ್ ಸ್ಟಾರ್ಟ್ ಮಾಡಿದ್ದಾರೆ ಮಿನಿ JCB ತಂದ್ಬಿಟ್ಟು. ಹಾಗಾದ್ರೆ ಇನ್ನು ಬುರುಡೆಗಳು, ಅಸ್ಥಿಪಂಜರಗಳು ಸಿಗ್ತಾವ ಅಥವಾ ಇಲ್ವಾ, ಇದನ್ನೆಲ್ಲದರ ಬಗ್ಗೆ ಈಗ ಸದ್ಯಕ್ಕೆ ನಡೀತಕ್ಕಂತಹ ಬೆಳವಣಿಗೆ ಆದ್ರೂ ಏನು, ಎಲ್ಲ ವಿಚಾರವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಅಲ್ಲಿ ಸ್ಥಳ ಮಹಜರ ಪ್ರಕ್ರಿಯೆಗೆ ತಹಶೀಲ್ದಾರ ಆಗಿರಲಿ, ಸಂಬಂಧಪಟ್ಟಂತಹ ಪಂಚಾಯಿತಿ ಅಧಿಕಾರಿಗಳಾಗಿರಲಿ, ಸೊ ಎಲ್ಲರೂ ಕೂಡ ಸ್ಥಳ ಮಹಜರ ಪ್ರಕ್ರಿಯೆಗೆ ಬಂದಿದ್ದಾರೆ. ಸೊ ಎಲ್ಲರ ಸಮ್ಮುಖದಲ್ಲಿ ಈ ಒಂದು ಸ್ಥಳ ಮಹಜರ ಪ್ರಕ್ರಿಯೆ ನಡೀತಾ ಇದೆ. ಸೊ JCB ತರಲಿಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ, SIT team ಆಗಲೇ ಇಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಎರಡನೇ ಒಂದು ಸ್ಥಳಕ್ಕೆ ಹೋಗ್ಬೋದಾಗಿತ್ತು. ಆದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕಲ್ವಾ ದೂರುದಾರನಿಗೆ. ಸೊ ಅವನು ಹೇಳುವವರೆಗೂ ಕೂಡ ಅಗಿಯುವಂತಹ ಒಂದು ಮಾತನ್ನ ಒಪ್ಕೊಂಡಿದ್ದಾರೆ. ಸೊ ಸುಮಾರು 12 ಅಡಿ ಒಂದು 12 ಬೈ 12, ಸೊ ಇಷ್ಟು ಅಡಿವರೆಗೂ ಕೂಡ ಅಗೆಯುವಂತಹ ಪ್ರಯತ್ನವನ್ನ ಮಾಡ್ತೇವೆ ಅಂತ ಒಂದು ಸ್ಪಷ್ಟನೆಯನ್ನ SIT team ಕೊಟ್ಟಿದೆ. ಸೊ ಇನ್ನೊಂದು, ಮಾಧ್ಯಮಗಳಲ್ಲಿ ಊಹಾಪೋಹಗಳನ್ನ ಹುಟ್ಟಿಸಬಾರ್ದು. ದೂರುದಾರರ ಇನ್ಯಾವುದೋ ಕಾರಣಕ್ಕಾಗಿ ಈ ರೀತಿ ಯಾರೋ ಮೇಲೆ ಆರೋಪ ಮಾಡ್ತಾ ಇದ್ದಾನೆ, ಅದು ಇದು ಆಗಿರಲಿ, ಈ ಕೇಸ್ನ ಸಂಬಂಧಪಟ್ಟಂತೆ ಊಹಾಪೋಹಗಳನ್ನ ಮಾಡಬೇಡಿ ಅಂತ SIT team ಕೂಡ ಸ್ಪಷ್ಟನೆ ಕೊಟ್ಟಿದೆ. ಏನಾದರೂ ಬುರುಡೆ ಸಿಕ್ಕಿದ್ದೆ ಆದರೆ ನಾನೇ ಖುದ್ದಾಗಿ ಮಾಧ್ಯಮಗಳ ಮುಂದೆ ಬಂದು ಸ್ಪಷ್ಟನೆಯನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ SIT team ಹೇಳಿದೆ. ಹಾಗಾಗಿ ಇಲ್ಲಿ ಯಾರಿಗೂ ಕೂಡ ಮಾಧ್ಯಮದವರಿಗೆ ಒಂದು ಮಾತನ್ನ ಇಲ್ಲಿ SIT team ತಿಳಿಸಿದೆ. ಇನ್ನು ಅಲ್ಲಿ ಸ್ಥಳ ಮಹಜರ ಪ್ರಕ್ರಿಯೆಗೆ ಇಲ್ಲಿ ವಕೀಲರಿಗಾಗಿರಲಿ ಅಥವಾ ದೂರುದಾರನಿಗಾಗಿರಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಅವರು ಎಷ್ಟು ಹೇಳ್ತಾರೆ ಅಷ್ಟು ಅಗಿಯೋಣ. ಮತ್ತೆ ಈಗ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಬೇರೆ ಕಡೆ ಹೋಗಿದ್ದೆ ಆದರೆ ಇಲ್ಲಿ ಇವರ ಮೇಲೆ ಆರೋಪ ಬರಬಾರ್ದು, SIT team ಮೇಲೆ. ಹಾಗಾಗಿ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವವರೆಗೂ ಕೂಡ ಆ ಸ್ಥಳ ಮಹಜರ ಪ್ರಕ್ರಿಯೆ ನಡೆಯುತ್ತೆ. ಸೊ ಅಲ್ಲಿ ಎಷ್ಟು ಅಗಲ ಅಳಿಬೇಕು, ಅಗೆಯಬೇಕು, ಅದೇ ರೀತಿಯಾಗಿ ಎಷ್ಟು ಗುಮ್ ಅಗಿಬೇಕು ಅನ್ನುವಂಥದ್ದನ್ನ ಇಲ್ಲಿ SIT team ನಿರ್ಧರಿಸಲಾಗ್ತದೆ. ಅದೇ ರೀತಿಯಾಗಿ ಈಗ ಮ್ಯಾನ್ ಪವರ್ ಬಳಸಲಿಕ್ಕೆ 3 ಅಡಿವರೆಗೂ ಕೂಡ ಆಗ್ತಾ ಇತ್ತು. ಅದರ ಮುಂದ್ಗಡೆ ಮ್ಯಾನ್ ಪವರ್ ಬಳಸೋದು ಅತಿ ಲೇಟ್ ಆಗತ್ತು ಕೂಡ. ಅದೇ ರೀತಿಯಾಗಿ ಮ್ಯಾನ್ ಪವರ್ದವ್ರಿಗೂ ಕೂಡ ತೊಂದರೆ ಉಂಟಾಗ್ಬೋದು. ಹಾಗಾಗಿ JCB, mini JCBಯನ್ನು ಬಹಳ ಸಮಾಧಾನಕರವಾಗಿ ಅಗಿಯಲು ಮುಂದಾಗಿದೆ. ಯಾಕಂದರೆ ಆ ಕಡೆ ಈ ಕಡೆ ಏನಾದರೂ ಬೌಡಿಗೆ ತಗ್ಗಿತ್ತಂದ್ರೆ, ಯಾಕಂದರೆ 20 ವರ್ಷಗಳ ಕಾಲ ಊತ ಹಾಕಿರ್ತಕ್ಕಂತಹ ದೇಹ ಅದು ಮುರಿದೋಗ್ಬಿಡತ್ತೆ ಆಟೋಮೆಟಿಕ್ ಆಗಿ. ಹಾಗಾಗಿ ಅಲ್ಲಿ ಸರಿಯಾಗಿ ಮುಂದಿನ ಪ್ರಕ್ರಿಯೆ ನಡೆಯೋಕ್ಕಾಗೋದಿಲ್ಲ. ಹಾಗಾಗಿ ಅದನ್ನು ಸಮಾಧಾನಕರವಾಗಿ ಯಾವುದೇ ತೊಂದರೆ ಉಂಟು ಮಾಡದೆ ಅದನ್ನು ಅಗಿಬೇಕಾಗತ್ತೆ. ಹಾಗಾಗಿ ಮಿನಿ JCBಯನ್ನು ತರಲಾಗಿದೆ. ಸ್ನೇಹಿತರೆ, ಇದ್ರ ಬಗ್ಗೆ ಈ ಚರ್ಚೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತ ನಡೀತಾ ಇದೆ. ಸೊ ಪಕ್ಕಕ್ಕಿರುವ ತಮಿಳುನಾಡ ರಾಜ್ಯದಲ್ಲಿ ಕೂಡ ಇದರ ಬಗ್ಗೆ ಮಾಧ್ಯಮದವರು ವರದಿಯನ್ನ ಕೊಡ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಕೂಡ ಅದರ ಬಗ್ಗೆ ಡೀಟೇಲ್ಸು ನೀವು ಮಾಧ್ಯಮದಲ್ಲಿ ನೋಡಿರ್ಬೋದು. ಸೊ ಹಾಗಾಗಿ ಸದ್ಯಕ್ಕೆ ಸ್ಥಳ ಮಹಜರ ಪ್ರಕ್ರಿಯೆ ಸೊ ಬಹಳ ಸೇಫ್ ಆಗಿ, ಸೆಕ್ಯೂರ್ ಆಗಿ ನಡೀತಾ ಇದೆ. ಯಾಕಂದ್ರೆ ಯಾರ ಸಾರ್ವಜನಿಕರಿಗೂ ಕೂಡ ಒಳಗೆ ಹೋಗ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಯಾಕಂದ್ರೆ ಸಾಕ್ಷಿ ನಾಶ ಆಗ್ಬಾರ್ದಲ್ವಾ? ಹಾಗಾಗಿ ನಿನ್ನೆಯಿಂದನೂ ಕೂಡ ಅಲ್ಲಿ ಕಾವಲುಗಾರ ಆಗಿ ಸೈನಿಕರನ್ನಾಗಿರ್ಲಿ, ಪೊಲೀಸ್ ಸಿಬ್ಬಂದಿಗಳನ್ನಾಗಿರ್ಲಿ, ಅಲ್ಲಿ SIT team ಅವರನ್ನ ಜರುಗಿಸಿದೆ. ಹಾಗಾಗಿ ಅಲ್ಲಿ ಯಾವುದೇ ರೀತಿಯಾದಂತಹ ಸಾಕ್ಷಿ ನಾಶ ಆಗಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಸೊ SIT team ಅಂತೂ ಇದರ ಬಗ್ಗೆ ನಾವು ಏನು ಸಂಶಯ ಪಡೋದೇ ಬೇಡ. ಸೊ ಬಹಳ ಸಿಸ್ಟಮೆಟಿಕ್ ಆಗಿ, ಬಹಳ ಕೇರ್ಫುಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ನಾವು ಎರಡು ಮಾತು ಹೇಳುವ ಹಾಗಿಲ್ಲ. ಸೊ ಇವರ ಬಗ್ಗೆ ನಾವು ಸಂಶಯ ಪಡೋದು ಬೇಡ. ಸೊ ಈ ಒಂದು ಕೇಸ್ನಲ್ಲಿ ಬಹಳ ಸ್ಪೀಡ್ ಆಗಿ ಕೂಡ ಮುಂದುವರಿಯತಕ್ಕಂಥದ್ದು SIT team. Police ಅವರು ಸುಮಾರು 18 ದಿನ ಆದರೂ ಸಹಿತ ಈ ಕೇಸ್ನಲ್ಲಿ ಮುಂದುವರಲಾಗಿರಲಿಲ್ಲ. ಸೊ ಯಾವ ಸ್ಥಳದಲ್ಲಿ ಸ್ಥಳ ಮಹಜರ ಪ್ರಕ್ರಿಯೆ ಮಾಡಬೇಕಾಗಿತ್ತು, ಅದನ್ನು ಕೂಡ ಮಾಡಲಿಲ್ಲ. ಸೊ ಪೊಲೀಸ್ಗಿಂತನೂ SIT ಟೀಮ್ಗೆ ವಹಿಸಿದೆ. ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಕೇಸ್ನಲ್ಲಿ ಯಾರ್ಯಾರು ನ್ಯಾಯ ಸಿಗ್ಬೇಕಂತ ಅನ್ಕೊಂಡಿದ್ದಾರೆ, ಸೊ ಅವರೆಲ್ಲರಿಗೂ ಕೂಡ ಇದು ಗುಡ್ ನ್ಯೂಸ್ ಅಂತಾನೆ ಅನಿಸಿರತ್ತೆ. ಸೊ ಈ ಒಂದು ಕೇಸ್ನಲ್ಲಿ ಏನೇ ಆಗಲಿ, ಕೊನೆಯದಾಗಿ ಧರ್ಮ ಗೆಲ್ಲಬೇಕು. ಏನು ಸಾಕ್ಷಿ ಏನೇನು ಇದೆ ನೋಡಿ, ಅದೆಲ್ಲವೂ ಕೂಡ ಹೊರಗಡೆ ಬರಬೇಕು. ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ಇದೊಂದೇ ಇಚ್ಛೆ ಪ್ರತಿಯೊಬ್ಬರದ್ದಾಗಿದೆ. ಹಾಗಾಗಿ ಅಲ್ಲಿ ಧರ್ಮಸ್ಥಳಕ್ಕೆ ಬರ್ತಕ್ಕಂತಹ ಎಲ್ಲ ಜನರು ಕೂಡ ಅಲ್ಲಿ ಒಗ್ಗಟ್ಟಾಗಿ ನಿಂತು ನೋಡ್ತಕ್ಕಂತಹ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಸೊ ಅಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಆಗದ ಹಾಗೆ SIT team ಒಂದು ಸಿಬ್ಬಂದಿ ನೇಮಕವನ್ನ ಮಾಡಿದೆ. ಅನಾಮಿಕ ವ್ಯಕ್ತಿ ಅಂತೂ ಬಹಳ ಕಾನ್ಫಿಡೆನ್ಸ್ ಆಗಿ ಇದೇ ಸ್ಥಳ ಅಂತ ಹೇಳ್ಬಿಟ್ಟು ಸ್ಥಳ ಮಹಜರ ಪ್ರಕ್ರಿಯೆ ನಡೀತಕ್ಕಂತಹ ಸ್ಥಳ ಮಹಜರಿಗೆ ಇದನ್ನ ತಿಳಿಸ್ತಾ ಇದ್ದಾನೆ. ಸೊ ಇಲ್ಲೇ ಇಲ್ಲೇ ಅಗಿಬೇಕು, ಈ ಸ್ಥಳದಲ್ಲೇ ಅಗಿಬೇಕು, ಇಷ್ಟೇ ಅಗಿಬೇಕು ಅಂತಕ್ಕಂತಹ ಎಲ್ಲ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾನೆ. ಆದ್ರೆ ಇನ್ನೂ ಕೂಡ ಆ ಒಂದು ಅವಶೇಷಗಳು ಸಿಗ್ತಾ ಇಲ್ಲ. ಸೊ 20 ವರ್ಷ ಆಗಿದೆ. ಸೊ ಇದು ಸಾಮಾನ್ಯವಾದ ಮಾತಲ್ಲ. ಇದೇ ಜಾಗದಲ್ಲಿ ಹೂತು ಹಾಕಿದೀನಿ ಅಂತಕ್ಕಂತಹ ನೆನಪನ್ನ ಇಟ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಅಲ್ಲಿ ಸಾಕಷ್ಟು ಸ್ಥಳಗಳು ಚೇಂಜ್ ಆಗಿರತ್ತೆ. ಅಲ್ಲಿ ಹೋಗು ಬರೋ ವ್ಯಕ್ತಿ ಆಗಿದ್ರೆ ಏನೋ ಒಂದ್ ಸ್ವಲ್ಪ ಗೊತ್ತಾಗ್ತಾ ಇತ್ತು. ಆದ್ರೆ ದಿಢೀರನ 20 ವರ್ಷ ಆದ್ಮೇಲೆ ಬಂದು ನಾವು ನೋಡ್ತೇವೆ, ಇದೇ ಸ್ಥಳದಲ್ಲಿ ನಾವು ಮುಚ್ಚ ಹಾಕಿದೀವಿ ಅಂತ ಹೇಳ್ತೇವೆ ಅಂದ್ರೆ ಇದು ಸಾಧ್ಯವಾಗದ ಮಾತು. ಸೊ ಹಾಗಾಗಿ ಇದಕ್ಕೆ ಇನ್ನೂ ಪ್ರೊಸೆಸರ್ ನಡಿಬೇಕು. ಇದು ಎಷ್ಟು ದಿನಗಳ ಕಾಲ ನಡೆಯುತ್ತೆ ಗೊತ್ತಿಲ್ಲ. ಯಾಕಂದ್ರೆ ಇದು ಇವತ್ತೇ ಸ್ಟಾರ್ಟ್ ಆಗಿದೆ. ಅದೇ ಇನ್ನೂ ಒಂದು ಕೂಡ ಅವಶೇಷಗಳು ಸಿಕ್ಕಿಲ್ಲ. ಇನ್ನೂ ಒಂದೇ ಸ್ಥಳದಲ್ಲಿ ಸ್ಥಳ ಮಹಜರ ಪ್ರಕ್ರಿಯೆ ನಡೀತಾ ಇದೆ. ಹಾಗಾಗಿ 13 ಟೋಟಲಿ ಸ್ಥಳಗಳನ್ನ ತೋರಿಸಿದ್ದಾನೆ ಭೀಮಾ. ಸೊ ಇನ್ನೂ ಹೆಚ್ಚಿನ ಸ್ಥಳಗಳನ್ನು ಕೂಡ ತೋರಿಸುವಂತಹ ಸಾಧ್ಯತೆ ಇತ್ತು. ಆದ್ರೆ ನಿನ್ನೆ ಕತ್ತಲಾಗಿರುವಂತಹ ಕಾರಣಕ್ಕಾಗಿ ತೋರಿಸ್ಲಿಕ್ಕೆ ಆಗ್ಲಿಲ್ಲ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಇದು ನಿಜ ಸುಳ್ಳು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಆದ್ರೆ ಸದ್ಯಕ್ಕೆ ಈ ಸ್ಥಳ ಮಹಜರ ಪ್ರಕ್ರಿಯೆಯಲ್ಲಿ ಯಶಸ್ಸು ಕಾಣಬೇಕಾಗಿದೆ. ಸೊ ಇದು ಮುಖ್ಯವಾಗಿರ್ತಕ್ಕಂಥದ್ದು. ಈಗ ಮಿನಿ JCB ಬಂದಿದೆಯಲ್ಲ, ಸೊ ಅಲ್ಲಿಂದ ಏನಾದ್ರೂ ಸಿಕ್ಕಿದ್ದೆ ಆದ್ರೆ ಬುರುಡೆಗಳು, ಸೊ ಈ ಒಂದು ಕೇಸ್ನಲ್ಲಿ ಮತ್ತಷ್ಟು ಬೆಳವಣಿಗೆಯನ್ನ ನಾವು ಕಾಣ್ತೀವಿ. ಹೌದು, ಆ ಕೇಸು ಸಾಲ್ವ್ ಆದ ಹಾಗೇನೆ ಅರ್ಥ ಆಗತ್ತೆ. ಸೊ ಅದು ಸರಿ ಸಮಾನವಾಗಿ ಹೊರಗಡೆ ತೆಗಿಬೇಕಾಗತ್ತೆ. ಸೊ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಮಾಡಿದ್ರು ಸಹಿತ ಮುಂದಿನ ಸಾಕ್ಷಿಗಳನ್ನ ನಾವು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಲ್ಲಿ FSL team ಕೂಡ ಬಂದಿರತ್ತೆ, ವೈದ್ಯಕೀಯ ಟೀಮ್ ಕೂಡ ಬಂದಿರತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಟೀಮ್ಗಳು, ಎಲ್ಲ ಅಧಿಕಾರಿಗಳು ಆ ಸ್ಥಳ ಮಹಜರ ಪ್ರಕ್ರಿಯೆಯಲ್ಲಿ ಇದ್ದಾರೆ. ಸೊ ಮಧ್ಯಾಹ್ನ ಊಟದ ನಂತರವೂ ಕೂಡ ಈ ಪ್ರಕ್ರಿಯೆ ಲೇಟ್ ಆಗಲ್ದೇನೆ ಸ್ಟಾರ್ಟ್ ಆಗಿದೆ. ಸೊ ಈ ಒಂದು ಕೇಸ್ನಲ್ಲಿ ಯಾವುದೇ ರೀತಿ ಅಡಚಣೆಗಳು ಇಲ್ಲ, ಮತ್ತೆ ಯಾವುದೇ ಟೈಮ್ ವೇಸ್ಟ್ ಆಗುವಂತಹ ತನಿಖೆಗಳು ನಡೀತಾ ಇಲ್ಲ. SIT team ಬಹಳ ಒಂದು ಕೃಷಿಯಲ್ಲಿ ಈ ಒಂದು ಕೆಲಸವನ್ನ ಮಾಡ್ತಾ ಇದೆ. ಸೊ ಬಹಳ ಕೇರ್ಫುಲಿ ಕೆಲಸ ಮಾಡ್ತಾ ಇದೆ ಅಂತ ಅನ್ಕೊಳ್ಬಹುದು. ಇನ್ನೊಂದು ಕಡೆ ಪರ ವಿರೋಧ ಕೂಡ ಇಲ್ಲಿ ನಡೀತಾ ಇದೆ, ಮಾಧ್ಯಮಗಳಲ್ಲಾಗಿರ್ಲಿ ಅಥವಾ ಸಾರ್ವಜನಿಕರಲ್ಲಾಗಿರ್ಲಿ. ಸೊ ಈ ವ್ಯಕ್ತಿ ಅನಾಮಿಕ ವ್ಯಕ್ತಿ ಇದಾನಲ್ಲ, ಇವನು ತನ್ನ ಹೆಸರು ಗೆಟ್ಟಿಸ್ಕೊಳ್ಳಿಕ್ಕೆ ಈ ರೀತಿ ಮಾಡ್ತಾ ಇದ್ದಾನೆ. ಸೊ ಪರದ ವಿರೋಧ ಸೃಷ್ಟಿ ಮಾಡೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾನೆ, ಅಸಮಾಧಾನವನ್ನ ಸೃಷ್ಟಿ ಮಾಡ್ಲಿಕ್ಕೆ ಈ ಕೆಲಸ ಮಾಡ್ತಾ ಇದ್ದಾನಂತ ಸಾಕಷ್ಟು ಇಲ್ಲಿ ಪರ ವಿರೋಧಗಳು ಸೃಷ್ಟಿ ಆಗಿದ್ದಾವೆ. ಸೊ ಇದ್ರ ಕಡೆ ನಾವು ಗಮನ ಹರಿಸಬಾರ್ದು. ಅವನು ಏನ್ ಹೇಳಿದಾನೋ ಅದ್ರ ಕಡೆ ಆದ್ರೂ ನಾವು ಲಕ್ಷ್ಯ ಕೊಡಬೇಕಲ್ವಾ? ಸೊ ಅವನು ಏನ್ ಹೇಳಿದಾನೆ ಅದನ್ನ ಮೊದಲು ನಾವು ಕ್ಲಿಯರ್ಲಿ ಅದನ್ನ ಚೆಕ್ ಮಾಡ್ಕೊಳ್ಳೋಣ. ಸೊ ಅಲ್ಲಿ ಏನಾದ್ರೂ ಒಂದು ವೇಳೆ ಸಿಗ್ಲಿಲ್ಲ ಅಂದ್ರೆ ಅದಕ್ಕೆ ಒಂದು ನಿರ್ಧಾರ ಕಾನೂನೇ ಕೊಡುತ್ತೆ, SIT ಟೀಮೇ ಕೊಡುತ್ತೆ. ಒಂದು ವೇಳೆ ಚೆಕ್ ಮಾಡಿದ್ದೆ ಆದ್ರೆ ಅಲ್ಲಿ ಏನಾದರೂ ಅವಶೇಷಗಳು ಸಿಕ್ಕಿದ್ದೆ ಆದ್ರೆ ಅವಾಗ ಎಲ್ಲರ ಬಾಯಿ ಕೂಡ ಬಂದಾಗತ್ತೆ. ಸೊ ಯಾರು ಈ ಕೇಸ್ನಲ್ಲಿ ಹೋರಾಡ್ತಾ ಇದ್ದಾರೋ ಅವರಿಗೆ ಒಂದು ರಿಲೀಫ್ ಸಿಕ್ಕಂಗ ಆಗತ್ತೆ. ಸೊ ಇದ್ರ ಬಗ್ಗೆ ನಾವು ಎಲ್ಲರೂ ಕೂಡ ಚರ್ಚೆ ಮಾಡಬೇಕು. ಆದ್ರೆ ನೆಗೆಟಿವ್ ಥಿಂಕ್ ಮಾಡಬಾರ್ದು, ಮೊದಲು ಪಾಸಿಟಿವ್ ಥಿಂಕ್ ಮಾಡೋಣ. ಸೊ ಈ ಒಂದು ಏನಾದರೂ ಅವಶೇಷಗಳು ಸಿಗ್ಲಿ ಅಂತಾನೆ ಬಯಸೋಣ. ಯಾಕಂದ್ರೆ ಕೇಸ್ ಬಹಳ ದಿನ ಆಯಿತು ಪೆಂಡಿಂಗ್ ಉಳಿದಿದೆ, ಎಷ್ಟೋ ನೂರಾರು ಕೇಸ್ಗಳು ಪೆಂಡಿಂಗ್ ಉಳಿದಿದ್ದಾವೆ. ಯಾವ ಒಂದು ಕೇಸ್ ಕೂಡ ಸಾಲ್ವ್ ಆಗಿಲ್ಲ ಅಂದ್ರೆ ನಾವು ಬರೀ ಇದ್ರ ಬಗ್ಗೆ ಥಿಂಕ್ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ. ಒಂದು ಕೇಸ್ ಕೂಡ ಸಾಲ್ವ್ ಆಗಿಲ್ಲ ಕಣ್ರಿ ನೂರಾರು ಕೇಸ್ಗಳಲ್ಲಿ. ಅಂಥದ್ರಲ್ಲಿ ಸಾಕಷ್ಟು ಕೇಸ್ಗಳೇ ಆಗಿಲ್ಲ. ಕೇಸ್ಗಳು ಏನು, ಈಗಾಗಲೇ ಮೊನ್ನೆ ತಾನೇ ಒಂದು ತಾಯಿ ಬಂದು ಕೇಸನ್ನ ಮಾಡಿದ್ರು, ಆ ಕೇಸು ಕೂಡ ಆಗಿರ್ಲಿಲ್ಲ ಇದುವರೆಗೂ ಕೂಡ. ಸೊ ಅದು ಮೊನ್ನೆ ತಾನೇ ಆಗಿರ್ತಕ್ಕಂತಹ ಕೇಸು. ಈ ಒಂದು ಅದು ಯಾವುದಂದ್ರೆ ಅನನ್ಯ ಭಟ್ ಕೇಸ. ಅವಳ ತಾಯಿ ಬಂದು ಕೂಡ 2003ರಲ್ಲಿ ನನ್ನ ಮಗಳ ಕಳೆದುಕೊಂಡು ಹೋಗಿದ್ದಾಳೆ. ಸೊ ಹಾಗಾಗಿ ಅವಾಗ ಹುಡುಕಿದ್ರು ಕೂಡ ಸಿಕ್ಕಿಲ್ಲ.
ಸೊ ಈಗ ಅದು ದಾಖಲೆ ಆಗಿರ್ತಕ್ಕಂಥದ್ದು. ಇಂತಹ ಎಲ್ಲ ಕೇಸ್ಗಳು ಇದೀಗ ತಾನೇ ಬೆಳಕಿಗೆ ಬರ್ತಾ ಇದೆ. ಇವು ಸುಮ್ಮನೆ ಕೇಸ್ ಮಾಡಲಿಕ್ಕೆ ಅವರೇನು ಹುಚ್ಚರಲ್ಲ. ಸೊ ಕಾರಣ ಇದ್ದಾಗಲೇ ಕೇಸ್ ಆಗುತ್ತೆ. ಅದು ಯಾವ ಸ್ಥಳದಲ್ಲಿ ಕಳೆದೋಗಿರ್ತಾರೆ ಅಲ್ಲೇ ಕೇಸ್ ಮಾಡಲಾಗುತ್ತದೆ. ಸೊ ಆ ಪ್ರಕ್ರಿಯೆನ ಈಗ ಮಾಡಲಾಗಿದೆ. ಹಿಂದೆ ಆಗಿರ್ತಕ್ಕಂತಹ ವೇದವಲ್ಲಿ ಕೇಸ್ ಆಗಿರಲಿ, ಪದ್ಮಲತಾ ಕೇಸ್ ಆಗಿರಲಿ, ಸೌಜನ್ಯ ಕೇಸ್ಗಳಾಗಿರಲಿ, ಈ ಒಂದು ನಾಲ್ಕೈದು ಕೇಸ್ಗಳು ಮಾತ್ರ ಬೆಳಕಿಗೆ ಬಂದಿದೆ. ಅದರಲ್ಲಿ ಮಾತ್ರ ಪ್ರತಿಭಟನೆ ಮಾಡಲಾಗಿದೆ. ಸೊ ಯಾರ ಪಾಲಕರು, ಯಾರ ಮನೆಯವರು ಸ್ಟ್ರಾಂಗ್ ಇದ್ದಾರೋ ಅವರು ಒಂದು ಸ್ವಲ್ಪ ಪ್ರತಿಭಟನೆ ಮಾಡೋದಾಗಿರಲಿ ಅಥವಾ ಅದರ ಬಗ್ಗೆ ಹೆಚ್ಚಾಗಿ ಚರ್ಚೆಗೆ ಒಳಪಡಿಸೋದಾಗಿರಲಿ, ಸೊ ಸಾರ್ವಜನಿಕವಾಗಿ ಅದರ ಬಗ್ಗೆ ಪ್ರತಿಭಟನೆ ಮಾಡಿರುವಂತಹ ಕಾರಣಕ್ಕಾಗಿ ಅವುಗಳು ಮಾತ್ರ ಬೆಳಕಿಗೆ ಬಂದಿರುವಂಥದ್ದು. ಸೊ ಅದರ ಹೊರತಾಗಿ ಹಿಂದೆ ನಡೆದಿರ್ತಕ್ಕಂತಹ ಯಾವ ಕೇಸ್ಗಳು ಕೂಡ ಎಲ್ಲರಿಗೂ ಕೂಡ ಗೊತ್ತಿಲ್ಲ. ಇನ್ನು ಯಾವ ಕೇಸ್ಗಳು ಇದಾವೋ, ಯಾವುಗಳು ಮುಚ್ಚೋಗಿದಾವೋ, ಯಾರು ಯಾರು ಅಂತ ಆ ಬೌಡಿಗಳು ಸಿಕ್ಕಾದ್ಮೇಲೆ ಗೊತ್ತಾಗ್ಬಿಡತ್ತೆ. ಸೊ ಅವುಗಳನ್ನು ನಾವು ಕಾಯ್ದು ನೋಡಬೇಕು, ಮುಂದಿನ ದಿನಗಳಲ್ಲಿ ಏನೇನು ಬೆಳವಣಿಗೆ ಆಗತ್ತೆ. ಸೊ ನಾಳೆ ಕೂಡ ಇದೇ ಪ್ರೊಸೆಸರು ಕಂಟಿನ್ಯೂ ಆಗಿ ನಡೆಯುತ್ತೆ, ನಾಡ್ದು ಕೂಡ ನಡಿಬೋದು. ಸೊ ಎಷ್ಟು ಬೇಗ ಸಿಗುತ್ತೋ ಅಷ್ಟು ಬೇಗ ಮುಗಿಯುತ್ತೆ ಹೊರತು, ಸೊ ಇದು ಲೇಟ್ ಆದ ಹಾಗೆ ಪ್ರತಿಯೊಂದು ಹುಂಡಿಯನ್ನು ಅಗಿದು ತೆಗಿಬೇಕಾಗತ್ತೆ. ಸೊ ಅಲ್ಲಿ ಎಲ್ಲವೂ ಕೂಡ ಸ್ಲೋ ಆದರೂ ಪರವಾಗಿಲ್ಲ, ಆದರೆ ಬಹಳ ಕೇರ್ಫುಲಿ, ಸಾಕ್ಷಿ ನಾಶ ಆಗದ ಹಾಗೆ, ಸೊ ಬಹಳ ಕೇರ್ಫುಲಿ ಈ ಕೆಲಸವನ್ನ ಮಾಡಬೇಕಾಗತ್ತೆ. ಆ ಪ್ರೊಸೆಸರು ಈಗ SIT team ಯಾವುದೇ ಒಂದು ಕೇರ್ಫುಲಿ ಈ ಒಂದು ಕೆಲಸವನ್ನ ಮಾಡ್ತಾ ಇದೆ. ಈಗೆಲ್ಲವೂ ಕೂಡ ಸ್ಥಳ ಮಹಜರು ಪ್ರಕ್ರಿಯೆ ನಡೀತಾ ಇದ್ದು, ಇವತ್ತು ಇನ್ನೇನು ಕೆಲವೇ ಗಂಟೆಗಳಲ್ಲಿ ಎಂಡ್ ಕೂಡ ಆಗಿರುತ್ತೆ. ಸೊ ಇನ್ನು ನಾಳೆಗೂ ಕೂಡ ಇದರ ಬಗ್ಗೆ ಪ್ರೊಸೆಸರ್ ಮುಂದೆ ನಡೆಯುತ್ತೆ. ಏನು ಬದಲಾವಣೆ, ಏನು ಬೆಳವಣಿಗೆ ಆಗುತ್ತೆ, ಎಲ್ಲದರ ಬಗ್ಗೆನೂ ಕೂಡ ನಾವು ತಿಳಿಸ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಷಯವನ್ನ ಬಹಳಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.